ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮಂಡ್ಯ ವತಿಯಿಂದ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಅವರ ಅರವತ್ಮೂರನೇ ವರ್ಷದ ಜನ್ಮದಿನಾಚರಣೆ ಪ್ರಯುಕ್ತ ಜಿಲ್ಲಾಸ್ಪತ್ರೆಗೆ ವೀಲ್ಚೇರ್ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮ ನಗರದ ಜಿಲ್ಲಾಸ್ಪತ್ರೆಯ ಅಧೀಕ್ಷಕರ ಕಚೇರಿ ಆವರಣದಲ್ಲಿ ನಡೆಯಿತು. ಡಾಕ್ಟರ್ ಎಂಬಿ ಶ್ರೀನಿವಾಸ್ ಅವರ ಅರವತ್ಮೂರನೇ ವರ್ಷದ ಜನ್ಮದಿನಾಚರಣೆ ಪ್ರಯುಕ್ತ ಜಿಲ್ಲಾಸ್ಪತ್ರೆಗೆ ವೀಲ್ಚೇರ್ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮಕ್ಕೆ ಗಣ್ಯರು ಚಾಲನೆ ನೀಡಿದರು.
ಹಾಗೆ ರೀ.
ನಂತರ ಮಾತನಾಡಿದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖಾ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಪ್ರಗತಿಪರ ಹೋರಾಟಗಾರ ಎಂಬಿ ಶ್ರೀನಿವಾಸ್ ಜನಸ್ನೇಹಿಯಾಗಿದ್ದರು. ಪ್ರಗತಿಪರ ಹೋರಾಟಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದ ಶ್ರೀನಿವಾಸ್ ಅವರ ಹೆಸರನ್ನು ಉಳಿಸೋದಕ್ಕೆ ಸಾಮಾಜಿಕ ಸೇವೆ ಮಾಡುವ ಮೂಲಕ ಕುಟುಂಬ ಸಂಕಲ್ಪ ಮಾಡಿದೆ. ಪ್ರತಿಷ್ಠಾನ ಕಟ್ಟಿ ಮತ್ತಷ್ಟು ಸೇವೆ ಮಾಡಲು ಸನ್ನದ್ಧರಾಗಿರುವುದು ಉತ್ತಮ. ಉನ್ನತ ಮಟ್ಟದಲ್ಲಿ ಪ್ರತಿಷ್ಠಾನ ಬೆಳೆಯಲಿ. ಸರ್ಕಾರಗಳು ಎಲ್ಲಾ ಸೇವಾ ಕಾರ್ಯಗಳನ್ನ ಮಾಡುವುದಕ್ಕಾಗುವುದಿಲ್ಲ. ಸರ್ಕಾರಕ್ಕೂ ಜನರಿಗೂ ಮಧ್ಯ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನ ಎನ್ಜಿಒ ರೀತಿ ಸೇವೆ ಮಾಡಲಿದೆ. ಅವಶ್ಯಕತೆ ಇದೆಯೋ ಅಂತಹ ಸೇವಾ ಕಾರ್ಯಗಳನ್ನ ಸಮಾಜಮುಖಿಯಾಗಿ ಮಾಡಲಿ ಎಂದರು.
ಎಂ ಬಿ ಶ್ರೀನಿವಾಸ್ರವರು ನಮಗೆ ಬಹಳ ಆತ್ಮೀಯರಾಗಿದ್ದರು. ಮಂಡ್ಯದ ಎಲ್ಲ ಜನತೆಗೆ ತುಂಬ ಪ್ರೀತಿ ಪಾತ್ರರಾಗಿದ್ದಂಥವರು. ಯಾರು ಏನೇ ಕೆಲಸ ಹೇಳಿದ್ರು ಮುಂದೆ ನಿಂತು ಅದನ್ನು ಮಾಡಿಕೊಡ್ತಿದ್ದಂತಹ ಒಬ್ಬ ನಿಸ್ವಾರ್ಥಿ. ಹಾಗಾಗಿ ಅವರು ಈಗ ಏನು ಆವಾಗ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರು, ಅದನ್ನು ಅವರ ಮಗ ಅದಕ್ಕಿಂತಲೂ ಹೆಚ್ಚಾಗಿ ಅವರ ನೆನಪಿನಲ್ಲಿ ಇದನ್ನು ಮಾಡ್ತಾ ಬಂದಿರೋದು ತುಂಬ ಹೆಮ್ಮೆಯ ವಿಷಯ. ಯಾಕೆಂತಂದರೆ ಸರ್ಕಾರನೇ ಎಲ್ಲನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸರ್ಕಾರಕ್ಕೂ ಜನಗಳಿಗೂ ಮಧ್ಯ ಅವರು ಎಂ ಬಿ ಶ್ರೀನಿವಾಸ್ ಅವರ ಪ್ರತಿಷ್ಠಾನ ಅಂತ ಮಾಡಿಕೊಂಡು ಒಂದು ಎನ್ ಜಿ ಒ ಮಾಡಿಕೊಂಡು ಅದರ ಮುಖಾಂತರ ಏನು ಅವಶ್ಯಕತೆ ಇದೆಯೋ ಹಾಸ್ಪಿಟಲ್ಗಾಗಿರ್ಬೋದು ಅಥವಾ ಸಮಾಜಕ್ಕಾಗಿರ್ಬೋದು ತುಂಬ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರು ನಿಜಕ್ಕೂ ಒಂದು ಮಾದರಿ ಅಂತ ಹೇಳಬೇಕು.
ಡಾಕ್ಟರ್ ಎಂಬಿ ಶ್ರೀನಿವಾಸ್ ಪ್ರತಿಷ್ಠಾನದ ಮುಖ್ಯಸ್ಥ ರಾಹುಲ್ ಶ್ರೀನಿವಾಸ್ ಮಾತನಾಡಿ, ನಾವು ಪ್ರತಿ ವರ್ಷ ಸೇವಾ ಕಾರ್ಯ ಮಾಡುವ ಮೂಲಕ ನಮ್ಮ ತಂದೆ ಡಾಕ್ಟರ್ ಎಂಬಿ ಶ್ರೀನಿವಾಸ್ ಅವರ ಹೆಸರು ಉಳಿಸಲು ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ನು ಪ್ರತಿಷ್ಠಾನದ ಮೂಲಕ ಅಗತ್ಯ ವಸ್ತುಗಳನ್ನು ಸಮಾಜಕ್ಕೆ ನೀಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೇವಾ ಕಾರ್ಯ ಮಾಡಲು ಸಂಕಲ್ಪ ಮಾಡಿದ್ದೇವೆ. ಕಾರ್ಯಗತ ಮಾಡಲು ಎಲ್ಲರ ಸಹಕಾರ ಕೋರ್ತೇವೆ. ಪ್ರಗತಿಪರ ಹೋರಾಟಗಾರರನ್ನ ಸ್ಮರಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರತಿಷ್ಠಾನ ಕಾರ್ಯ ಮಾಡಲಿದೆ ಅಂತ ತಿಳಿಸಿದರು.
ನಮ್ಮ ತಂದೆಯವರ ಅರವತ್ತ್ಮೂರನೇ ವರ್ಷದ ಜನ್ಮದಿನ ಅಂಗವಾಗಿ ನಾವು ಪ್ರತಿ ವರ್ಷ ಏನು ಕಾರ್ಯಕ್ರಮಗಳು ಮಾಡ್ಕೊಬರ್ತಾಯಿದ್ದಾರೆ ಪ್ರತಿಷ್ಠಾನ ಹೆಸರಲ್ಲಿ ವಿಭಿನ್ನವಾದಂಥ ಒಂದು ಪ್ರತಿ ವರ್ಷವೂ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ವರ್ಷ ಅಂಗವಿಕಲರಿಗೆ ಹಾಗೂ ನಮ್ಮ ಮಂಡ್ಯ ಮಿಮ್ಸ್ಗೆ ವೀಲ್ ಚೇರ್ಗಳು ಹಾಗೂ ಹಣ್ಣು ಹಂಪಲುಗಳನ್ನ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಅವ್ರ ಕಾರ್ಯವನ್ನು ಮುಂದುವರಿಸ್ತಾ ಅವ್ರ ಹೆಸರನ್ನ ಉಳ್ಸೋ ಕಡೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆದಿದೆ. ನಾವು ಇವತ್ತೇನು ಅಂದ್ಕೊಂಡಿದ್ವಿ ಅದು ಸಾರ್ಥಕ ಆಗಿದೆ. ಇದೇ ರೀತಿ ಎಲ್ಲರ ಬೆಂಬಲವನ್ನು ಬೇಡ್ತಾ ನಾವು ನಮ್ಮ ಕುಟುಂಬ ಇರುವ ತನಕ ಭಗವಂತ ಎಲ್ಲಿ ಗಂಟ ಶಕ್ತಿ ಕೊಡ್ತಾನೋ ಅಲ್ಲಿ ಗಂಟ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ. ಜನರ ಬೆಂಬಲ ಇದೇ ಥರ ಇರಲಿ ಅಂತ ಕೇಳ್ತಾ ನಮ್ಮ ಮಾತನ್ನು.
ಮನ್ಮುಲ್ ನಿರ್ದೇಶಕ ಉಮ್ಮಡಳ್ಳಿ ಶಿವಪ್ಪ ಮಾತನಾಡಿ, ಪ್ರಗತಿಪರ ಹೋರಾಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದ ಎಂಬಿ ಶ್ರೀನಿವಾಸ್ ಅವರ ಹೆಸರನ್ನು ಉಳಿಸಲು ಸಾಮಾಜಿಕ ಸೇವೆ ಮಾಡುವ ಮೂಲಕ ಕುಟುಂಬ ಸಂಕಲ್ಪ ಮಾಡಿದ್ದಾರೆ. ಇದರಿಂದ ಹಲವರಿಗೆ ಉಪಯೋಗವಾಗಲಿದೆ ಎಂದರು.
ಸ್ನೇಹಿತರಾದ ಎಂ ಬಿ ಶ್ರೀನಿವಾಸರವರ ಅರವತ್ತ್ಮೂರನೇ ಹುಟ್ಟುಹಬ್ಬವನ್ನು ಅವರ ಪ್ರತಿಷ್ಠಾನದ ವತಿಯಿಂದ ಆಚರಿಸ್ತಾ ಇದ್ದಾರೆ. ಇವತ್ತು ಸರ್ಕಾರಿ ಆಸ್ಪತ್ರೆಗೆ ವೀಲ್ ಚೇರ್ಗಳನ್ನ ಅವರ ಮಗಾದ ರಾಹುಲ್ ಅವರು ಅವರ ಹುಟ್ಟುಹಬ್ಬದ ಅಂಗವಾಗಿ ಕೊಡ ಎಲ್ ಕೊಡುಗೆ ಕೊಡ್ತಾ ಇದ್ದಾರೆ. ಇದರಿಂದ ಎಲ್ಲ ಅಂಗವಿಕಲರು, ಕೆಲವು ಅಂಗವಿಕಲರಿಗೆ ಉಪಯೋಗ ಆಗುತ್ತೆ. ಇದೇ ರೀತಿ ಶ್ರೀನಿವಾಸರವರ ಒಂದು ಪ್ರತಿಷ್ಠಾನ ವತಿಯಿಂದ ಒಳ್ಳೊಳ್ಳೆ ಕೆಲಸಗಳನ್ನ ದೀನ ದಲಿತರ ಸೇವೆ ಮಾಡ್ಕೊಂಡು ಹೋಗಬೇಕು ಅಂತ.
ಇದೇ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆಗೆ ಏಳು ವೀಲ್ಚೇರ್ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಸೇವಾ ಕಾರ್ಯ ನಡೆಯಿತು.
ಮೇಡಮ್ ಮೇಡಮ್ ಈ ಕಡೆ, ಮೇಡಮ್ ಈ ಕಡೆ, ಮೇಡಮ್ ಈ ಕಡೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾಸ್ಪತ್ರೆಯ ಅಧೀಕ್ಷಕ ಡಾಕ್ಟರ್ ಜಿ ಶಿವಕುಮಾರ್, ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ, ಸಮಾಜ ಸೇವಕ ಬಿಆರ್ ಸುರೇಶ್, ಶೋಭಾ ಶ್ರೀನಿವಾಸ್, ಪ್ರಿಯಾಂಕಾ, ಮುಖಂಡರಾದ ಸಾತನೂರು ಜಯರಾಮ್, ದೇವರಾಜ್ ಕೊಪ್ಪ, ಎಂವಿ ಕೃಷ್ಣ, ಹಲಗಯ್ಯ, ಶಿವಣ್ಣ, ಜವರಪ್ಪ, ಪವನ್, ಮಿಥಿಲ್, ಅಭಿ, ಪ್ರಮೋದ್ ಮತ್ತಿತರರು ಹಾಜರಿದ್ದರು. ಉಪಮುಖ್ಯಮಂತ್ರಿ ಡಿಕೆಶಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಡಿಕೆ ಶಿವಕುಮಾರ್ ಅಭಿಮಾನಿಗಳ ಬಳಗದ ಜಿಲ್ಲಾಧ್ಯಕ್ಷ ಬಿಎನ್ ಸಿದ್ದೇಗೌಡ ನೇತೃತ್ವದಲ್ಲಿ ನಗರದ ಮಿಮ್ಸ್ ಆವರಣದಲ್ಲಿ ಮಮತೆಯ ಮಡಿಲು ನಿತ್ಯ ಅನ್ನ ದಾಸೋಹ ಕೇಂದ್ರದಲ್ಲಿ ಗರ್ಭಿಣಿಯರು ಹಾಗೂ ಬಾಣಂತಿಯರು ಮತ್ತು ಅವರ ಸಂಬಂಧಿಕರಿಗೆ ಮಧ್ಯಾಹ್ನದ ಊಟ ಹಾಗೂ ಗಂಜಿ ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿದರು. ಡಿಕೆ ಶಿವಕುಮಾರ್ ಅಭಿಮಾನಿಗಳ ಬಳಗದ ಜಿಲ್ಲಾಧ್ಯಕ್ಷ ಬಿಎನ್ ಸಿದ್ದೇಗೌಡ ನೇತೃತ್ವದಲ್ಲಿ ಹಾಗೂ ಅಭಿಮಾನಿಗಳು ಗರ್ಭಿಣಿಯರು ಹಾಗೂ ಬಾಣಂತಿಯರ ಮತ್ತು ಅವರ ಸಂಬಂಧಿಕರಿಗೆ ಗಂಜಿಯನ್ನು ವಿತರಿಸಿದರು.
ಇಲ್ಲ ಇಲ್ಲ ಕಣ.
ಇವ್ರದ್ದೊಂದು ವೇಟ್ ತಗೋಬೇಕಂತೆ ಗಂಗಾಧರ್ ಅಂತ.
ನಂತರ ಮಾತನಾಡಿದ ಬಿಎನ್ ಸಿದ್ದೇಗೌಡ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಗರದ ಮಿಮ್ಸ್ ಆವರಣದಲ್ಲಿರುವ ಮಮತೆಯ ಮಡಿಲು ನಿತ್ಯ ಅನ್ನ ದಾಸೋಹ ಕೇಂದ್ರದಲ್ಲಿ ಊಟ ವಿತರಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿದ್ದೇವೆ. ಡಿಕೆ ಶಿವಕುಮಾರ್ ಅವರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನ ಲಭಿಸುವ ಅವಕಾಶ ಸಿಗಲಿ ಅಂತ ಶುಭ ಕೋರಿದರು.
ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿಗಳ ಸಂಘದಿಂದ ಇವತ್ತು ಅವರ ಬರ್ತಡೇನ ಆಚರಿಸ್ತಾ ಇದ್ದೀವಿ. ಒಂದು ಹಲವಾರು ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡ್ಕೊಂಡು ಇದು ಮಾಡ್ತಾಯಿದ್ದೀವಿ. ಅವರಿಗೆ ಮುಂದಿನ ದಿನಗಳಲ್ಲಿ ಸಿ ಎಮ್ ಆಲಿ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಆಯುಸ್ಸು ಆರೋಗ್ಯವನ್ನು ಕೊಡಲಿ ಅಂತ ಕೇಳ್ಕೊತೀನಿ.
ಡಿಕೆ ಶಿವಕುಮಾರ್ ಅಭಿಮಾನಿಗಳ ಬಳಗದ ಮಳವಳ್ಳಿ ತಾಲೂಕು ಅಧ್ಯಕ್ಷ ಗಂಗಾಧರ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಕಾಂಗ್ರೆಸ್ ಪಕ್ಷವನ್ನ ಡಿಕೆಶಿ ಕಟ್ಟಿ ಬೆಳೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ಡಿಕೆಶಿ ಅವರು ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸುವ ಅವಕಾಶ ಸಿಗಲಿ, ಅವರಿಗೆ ಆಯಸ್ಸು ಆರೋಗ್ಯ ಭಾಗ್ಯವನ್ನ ತಾಯಿ ಚಾಮುಂಡೇಶ್ವರಿ ಕರುಣಿಸಲಿ ಅಂತ ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ಪ್ರಾರ್ಥಿಸಿದರು.
ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿಗಳ ಸಂಘ ಮಂಡ್ಯ ಜಿಲ್ಲೆ ವತಿಯಿಂದ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದಂಥ ಡಿ ಕೆ ಶಿವಕುಮಾರ್ ಅವರ ಅರವತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ಏನು ಈ ಒಂದು ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಒಂದು ಬಡ ರೋಗಿಗಳಿಗೆ ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದೋ, ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಅಧಿಕಾರ ಚುಕ್ಕಾಣಿಯನ್ನು ಹಿಡಿದು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ಬಯಸ್ತಾ ಈ ಜಿಲ್ಲೆಯಾದ್ಯಂತ ಅವರ ಅಭಿಮಾನಿಗಳು ಅವರ ಹೆಸರಿನಲ್ಲಿ ಇವತ್ತು ಪೂಜೆ ಪುರಸ್ಕಾರಗಳನ್ನು ಮಾಡಿ ಡಿ ಕೆ ಶಿವಕುಮಾರ್ ಅವರು ಈ ಈ ರಾಜ್ಯದ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಲಿ ಅಂತ ಕೇಳ್ಕೊತೀವಿ.
ಈ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅಭಿಮಾನಿಗಳ ಬಳಗದ ಮಂಡ್ಯ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ಮಂಜುನಾಥ್, ಗೋವಿಂದ, ಬಸವಣ್ಣ, ನಾಗೇಶ್, ಸುರೇಶ್, ನಾಗೇಂದ್ರ, ಅನುರಾಧ ಸೇರಿದಂತೆ ಇತರರು ಭಾಗವಹಿಸಿದ್ರು. ಪ್ರಜಾವಾಣಿ ಪತ್ರಿಕೆಯ ಮಂಡ್ಯ ಜಿಲ್ಲಾ ವರದಿಗಾರರಾಗಿ ಕಳೆದ ಏಳು ವರ್ಷಗಳಿಂದ ಸೇವೆ ಸಲ್ಲಿಸಿ ಇದೀಗ ಚಿತ್ರದುರ್ಗಕ್ಕೆ ವರ್ಗಾವಣೆಗೊಂಡಿರುವ ಯೋಗೇಶ್ ಅವರಿಗೆ ಆತ್ಮೀಯ ಬೀಳ್ಕೊಡುಗೆ ಹಾಗೂ ಮಂಡ್ಯ ವಾರ್ತಾ ಇಲಾಖೆಯಲ್ಲಿ ಹಲವು ವರ್ಷಗಳಿಂದ ಚಾಲಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಮಂಜುನಾಥ್ ಅವರಿಗೆ ಗೌರವ ಸಮರ್ಪಣೆ, ಚೆಸ್ ಅಕಾಡೆಮಿಯ ಮಾಧುರಿ ಜೈನ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆವರಣದಲ್ಲಿ ನಡೆಯಿತು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲಾ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಚಿತ್ರದುರ್ಗಕ್ಕೆ ವರ್ಗಾವಣೆಗೊಂಡಿರುವ ಯೋಗೇಶ್ ಮತ್ತು ನಿವೃತ್ತ ಚಾಲಕ ಮಂಜುನಾಥ್ ಅವರಿಗೆ ಆತ್ಮೀಯವಾಗಿ ಅಭಿನಂದನೆ ಸಲ್ಲಿಸಿದರು.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಪ್ರಜಾವಾಣಿ ಪತ್ರಿಕೆಯ ಮಂಡ್ಯ ಜಿಲ್ಲಾ ವರದಿಗಾರರಾದ ಯೋಗೇಶ್, ಎರಡ್ ಸಾವಿರದ ಹದಿನೇಳರಲ್ಲಿ ಹುಬ್ಬಳ್ಳಿಯಿಂದ ಮಂಡ್ಯಕ್ಕೆ ವರ್ಗಾವಣೆಯಾದ ಬಂದ ಸಂದರ್ಭದಲ್ಲಿ ನನಗೆ ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ನಿಭಾಯಿಸುವುದು ಎನ್ನುವ ವಿಶ್ವಾಸ ಮೂಡಿತು. ಕೃಷಿ ಮತ್ತು ರಾಜಕಾರಣವೇ ಇಲ್ಲಿ ಪ್ರಮುಖವಾಗಿತ್ತು. ಅದರ ಆಚೆ ನೋಡಲು ಹೋದಾಗ ಜನರು ಪ್ರಗತಿಪರಕ್ಕಾಗಿ ಸ್ಪಂದಿಸಿದ್ದಾರೆ ಎಂದರು.
ಏಳು ವರ್ಷಗಳ ಒಂದು ಕರ್ತವ್ಯ. ಎರಡು ಸಾವಿರದ ಹದಿನೇಳರಲ್ಲಿ ನಾನು ಹುಬ್ಬಳ್ಳಿಯಿಂದ ಮಂಡ್ಯಕ್ಕೆ ಬಂದೆ. ಮಂಡ್ಯಕ್ಕೆ ನನಗೆ ವರ್ಗಾವಣೆ ಆಗಿದೆ ಅಂತ ಗೊತ್ತಾದಾಗ ನನಗೆ ಇದು ನಮ್ಮ ಜಿಲ್ಲೆಗೆ ಹೋಗ್ತಾ ಇದ್ದೀನಿ ಅಂತ ಏನು ಖುಷಿಯೇನಿರಲಿಲ್ಲ ನನಗೆ. ಮಂಡ್ಯ ಅಂದರೆ ರಾಜಕಾರಣ, ರಾಜಕಾರಣವನ್ನೇ ಹೊತ್ತು ಮಲಗಿರೋ ಜನ. ಅಲ್ಲಿ ನಾನು ಜಿಲ್ಲಾ ವರದಿಗಾರನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ನನಗೆ ಕಾಡಿತ್ತು. ಆದರೆ ಎರಡು ಸಾವಿರದ ಹದಿನೇಳು ಮೇ ಎರಡನೇ ತಾರೀಕು ನನ್ನ ಕರ್ತವ್ಯವನ್ನು ಆರಂಭಿಸಿದೆ. ಒಂದು ತಿಂಗಳಲ್ಲಿ ನಾನು ಈ ಜಿಲ್ಲೆಯನ್ನ ಬಹಳ ಪರಿಣಾಮಕಾರಿಯಾಗಿ ನಿಭಾಯಿಸಬಲ್ಲೆ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ ಮೂಡ್ತು. ಸಹಜವಾಗಿ ಮಂಡ್ಯ ಜಿಲ್ಲೆ ಅಂದಾಗ ಕೃಷಿ ಅನ್ನೋದು ಬರ್ತದೆ, ಮುಂದೆ ಬರ್ತದೆ. ಕೃಷಿ ಇರುವಂಥ ಜಿಲ್ಲೆ, ಕೃಷಿಕರು ಅತಿ ಹೆಚ್ಚು ಕೃಷಿಕರು ಇರುವಂಥ ಜಿಲ್ಲೆ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಬಿಪಿ ಪ್ರಕಾಶ್ ಮಾತನಾಡಿ, ಮಂಡ್ಯದ ಹಲವಾರು ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಹಿನ್ನೆಲೆಯಲ್ಲಿ ಯೋಗೇಶ್ ಅವರು ಶ್ರಮಿಸಿದ್ದು, ಅವರು ಎಲ್ಲರ ಒಡನಾಡಿಯಾಗಿರುವ ಕೆಲಸ ಮಾಡಿದ್ದಾರೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮ್ಮ ಸೋಮಣ್ಣ ಹಾಗೂ ರವಿ ಸರ್ ತುಂಬಾನೇ ಮಾತುಗಳನ್ನ ಆಡಿದ್ರು. ಏಳು ವರ್ಷಗಳ ಕಾಲ ಮಂಡ್ಯ ಜಿಲ್ಲೆಯ ಹಲವಾರು ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾಡಿ ಮಿಡಿತವನ್ನು ಚೆನ್ನಾಗಿ ಅರಿತಿದ್ದಂಥ ಯೋಗೀಶ್ ಅವರು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ದೊರಕಿಸಿಕೊಡೋದ್ರ ಜೊತೆಗೆ ನಮ್ಮೆಲ್ಲರ ಒಡನಾಡಿಗಳಾಗಿ ಬಹಳಷ್ಟು ಸಂಘಟನೆಗಳ ವಿಶ್ವಾಸವನ್ನು ಕೂಡ ಪಡ್ಕೊಂಡು ಜಿಲ್ಲೆಯಲ್ಲಿ ಯೋಗೇಶ್ ಅವರು ತಮ್ಮದೇ ಆದ ವರ್ಚಸ್ಸನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಎಲ್ಲ ಎಲ್ಲರ ಒಡನಾಟ ಮತ್ತೊಮ್ಮೆ ಅವರ ಅವರ ಹಾಗೂ ನಮ್ಮ ಒಡನಾಟ ನಿರಂತರವಾಗಿರಲಿ. ಅವರು ಇಲ್ಲಿಲ್ಲ ಹೊರಗಡೆ ಹೋಗ್ತಾ ಇರ್ಬೋದು, ಆದರೂ ಕೂಡ ಅವರ ನಮ್ಮ ಸಂಬಂಧ ಹಾಗೇನೇ ಇರಲಿ ಅಂತ ಹೇಳೋದ್ರ ಜೊತೆಗೆ ನಮ್ಮ ವಾರ್ತಾ ಇಲಾಖೆಯಲ್ಲಿ ಇದುವರೆಗೆ ಕೆಲಸವನ್ನು ಮಾಡ್ಕೊಂಡು ಬಂದಂಥ ಮಂಜಣ್ಣ ಅವರು ಕೂಡ ಇಲಾಖೆಯಲ್ಲಿ ಹಿರಿಯರಾಗಿದ್ರು ಕೂಡ ನಮ್ಮ ಸಹಪಾಠಿಗಳನ್ನೋ ರೀತಿಯಲ್ಲಿ ನಮ್ಮ ಜೊತೆ ತುಂಬ ಒಡನಾಟವನ್ನು ಇಟ್ಕೊಂಡು ಬಂದಿದ್ದಾರೆ. ಇಬ್ಬರೂ ಕೂಡ ನಮ್ಮ ಸಂಘದ ವತಿಯಿಂದ ಇವತ್ತು ಆತ್ಮೀಯವಾಗಿ ಸೇರ್ಪಡೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು ಮಾತನಾಡಿ, ಪ್ರಜಾವಾಣಿಯ ಮಂಡ್ಯ ಜಿಲ್ಲಾ ವರದಿಗಾರರಾಗಿ ಎಲ್ಲರಿಗಿಂತ ಯೋಗೇಶ್ ಅವರು ಸುದೀರ್ಘವಾದ ಕಾರ್ಯನಿರ್ವಹಿಸಿದ್ದಾರೆ ಎಂದರು.
ಮಂಡ್ಯ ಜಿಲ್ಲೆಯಲ್ಲಿ ಪ್ರಜಾವಾಣಿಯಲ್ಲಿ ಕೆಲಸ ಮಾಡಿದಂಥ ಅನೇಕ ಜನರು ಇಲ್ಲಿ ಕೆಲಸ ಮಾಡ್ಬಿಟ್ಟು ಹೋಗವ್ರೆ. ಅವ್ರಿಗಿಂತ ಹೆಚ್ಚು ಸುದೀರ್ಘವಾಗಿ ಏನಾರ ಕೆಲಸ ಮಾಡಿದರೆ ನಮ್ಮ ಯೋಗೇಶ್ ಅವರು ಏಳು ವರ್ಷಗಳ ಕಾಲ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸವ್ರೆ. ಜೊತೆಗೆ ನಮ್ಮ ಜಿಲ್ಲೆಯವರೇ ಆಗಿದ್ದರಿಂದ ಇಷ್ಟೊಂದು ನಮ್ಮ ಮಂಡ್ಯ ಜಿಲ್ಲೆಯ ರಾಜಕಾರಣ, ಸ್ಪೋರ್ಟ್ಸು ಈ ಥರದ ಎಲ್ಲ ನಾಡಿ ಮಿಡಿತಗಳು ಚೆನ್ನಾಗಿ ಗೊತ್ತಿರೋದ್ರಿಂದ ಅವರು ಒಳ್ಳೆಯ ಆಫೀಸಲ್ಲೂ ಕೂಡ ಒಳ್ಳೆಯ ಒಂದು ಒಪಿನಿಯನ್ ಇರೋದ್ರಿಂದ ಏಳು ವರ್ಷಗಳ ಕಾಲ ಸುದೀರ್ಘವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗಿದೆ. ಅವರು ಇವಾಗ ಈ ಅವರ ಸೇವೆಯನ್ನು ಈಗ ಚಿತ್ರದುರ್ಗಕ್ಕೆ ಹೋಗ್ತಾ ಇರೋದ್ರಿಂದ ಅವ್ರಿಗೆ ನಮ್ಮ ಸಂಘದಿಂದ ನಮ್ಮ ಸಂಘದ ಜೊತೆಯಲ್ಲಿ ಆತ್ಮೀಯವಾಗಿ ಒಡನಾಡಿಗಳಾಗಿದ್ದರು. ಅವ್ರಿಗೆ ಅವರ ಅವರ ಮುಂದಿನ ವರದಿಗಾರರ ಕೆಲಸ ಸುಲಲಿತವಾಗಲಿ, ಇನ್ನೂ ಯಶಸ್ವಿ ಸಿಗಲಿ. ನಮ್ಮ ಜಿಲ್ಲೆಯಲ್ಲಿ ಇದ್ದಾಗ ಅವ್ರಿಗೆ ಒಂದು ನಮ್ಮ ಸಂಘದಿಂದ ಕೂಡ ಒಂದು ಪ್ರಶಸ್ತಿ ಕೂಡ ಅವ್ರಿಗೆ ಲಭಿಸಿದೆ. ಹಾಗಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ನಮ್ಮ ಸಂಘದ ಪರವಾಗಿ ಅವ್ರಿಗೆ ಆತ್ಮೀಯ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಇವತ್ತು ಆರ್ ಏರ್ಪಡಿಸಿದ್ದೀವಿ.
ಈ ಸಂದರ್ಭದಲ್ಲಿ ಸಂಘದ ಮಾಜಿ ಅಧ್ಯಕ್ಷರಾದ ಚಿಕ್ಕಮಂಡ್ಯ ನವೀನ್, ಉಪಾಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್, ಖಜಾಂಚಿ ನಂಜುಂಡಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಆನಂದ್, ಮಾಜಿ ಅಧ್ಯಕ್ಷರಾದ ಕೆಸಿ ಮಂಜುನಾಥ್, ಕೆಎನ್ ರವಿ, ನಿರ್ದೇಶಕರುಗಳಾದ ನಂದನ್, ಯೋಗೇಶ್, ಎಲ್ ಕೃಷ್ಣ ಸೇರಿದಂತೆ ಸದಸ್ಯರುಗಳು ಹಾಜರಿದ್ದರು. ಡಿಸಿಎಂ ಡಿಕೆ ಶಿವಕುಮಾರ್ ಹುಟ್ಟುಹಬ್ಬ ಹಿನ್ನೆಲೆ ಮೈಸೂರಿನಲ್ಲಿ ಗಿಡ ನೆಡುವ ಮೂಲಕ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಡಿಕೆ ಶಿವಕುಮಾರ್ ಅಭಿಮಾನಿಗಳಿಂದ ಮತ್ತು ಕೆಪಿಸಿಸಿ ಸದಸ್ಯರಾದ ಪಿ ರಾಜು ನೇತೃತ್ವದಲ್ಲಿ ಮೈಸೂರು ದಸರಾ ವಸ್ತು ಪ್ರದರ್ಶನದ ಆವರಣ ಮುಂಭಾಗ ಗಿಡ ನೆಟ್ಟು ನೀರೆರೆದು ಸಿಹಿ ಹಂಚುವ ಮೂಲಕ ಆಚರಿಸಿದರು.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಅರವತ್ತೆರಡನೇ ಜನ್ಮದಿನದ ಅಂಗವಾಗಿ ಈ ದಿನ ಈ ಒಂದು ದೊಡ್ಡಕೆರೆ ಮೈದಾನದ ಸೈಕಲ್ ಸ್ಟ್ಯಾಂಡ್ನಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಸಿಹಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನೂರ ಮೂವತ್ತೈದು ಸ್ಥಾನಗಳನ್ನು ಗೆದ್ದು ಸರ್ಕಾರವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಈ ಒಂದು ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಮೈಸೂರಿನ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ, ಮೈಸೂರಿನ ಒಲಿಮೆಯ ಸಹ ಅವರು. ಆದ್ದರಿಂದ ಮೈಸೂರಿನ ಜನತೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ರೀತಿ ಸಿಹಿ ಹಂಚಿ ಸಸಿಗಳನ್ನು ನೆಟ್ಟಿ ಆ ಸಸಿಗಳಂತೆ ತಂಪಾಗಿರಲಿ ರಾಜ್ಯ ಎಂಬ ಭಾವನೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಎಷ್ಟು ಸಸಿಗಳು ಹಾಕಿದ್ದೀರಿ ಸರ್?
ಹತ್ತು ಸಸಿಗಳನ್ನು ನೆಟ್ಟು ಬಂದಿದ್ದ ಸಾರ್ವಜನಿಕರಿಗೆಲ್ಲ ಸಿಹಿ ವಿತರಣೆಯನ್ನು ಮಾಡಿ.
ಯಾವ್ದ್ಯಾವ್ದು ಹಾಕಿದ್ದೀರಿ ಸರ್?
ಸಂಪಿಗೆ, ಹೆಚ್ಚಾಗಿ ಸಂಪಿಗೆ ಗಿಡವನ್ನು ಹಾಕಿದ್ದೇವೆ ಮತ್ತು ಆರೋಗ್ಯಕ್ಕಾಗಿ ಬೇವಿನ ಗಿಡವನ್ನು ಸಹ ಜೊತೆಯಲ್ಲಿ ನೆಟ್ಟಿದ್ದೇವೆ.
ಈ ವೇಳೆ ನಗರ ಪಾಲಿಕೆ ನಾಮನಿರ್ದೇಶಿತ ಸದಸ್ಯರಾದ ಆರ್ಎಚ್ ಕುಮಾರ್, ನಿರಲ್ ಶೇಷ, ರಾಘು, ಕೆಪಿಸಿಸಿ ಸದಸ್ಯ ಎಡ್ವಿನ್ ರಿಚರ್ಡ್, ಆದರ್ಶಗೌಡ, ಮಹೇಶ್, ಜಯಶಂಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಡಿಕೆ ಶಿವಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷ ಹಾಗೂ ಜಿಲ್ಲಾ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷ ಕಾರ್ತಿಕ್ ನೇತೃತ್ವದಲ್ಲಿ ನಗರದ ಮಿಮ್ಸ್ ಆವರಣದಲ್ಲಿರುವ ಮಮತೆಯ ಮಡಿಲು ನಿತ್ಯ ಅನ್ನದಾಸೋಹ ಕೇಂದ್ರದಲ್ಲಿ ಗರ್ಭಿಣಿಯರು ಹಾಗೂ ಬಾಣಂತಿಯರು ಮತ್ತು ಅವರ ಸಂಬಂಧಿಕರುಗಳಿಗೆ ಬೆಳಗಿನ ಉಪಹಾರ ಹಾಗೂ ಗಂಜಿ ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿದರು. ಡಿಕೆ ಶಿವಕುಮಾರ್ ಅಭಿಮಾನಿಗಳ ಬಳಗದ ಅಧ್ಯಕ್ಷ ಹಾಗೂ ಜಿಲ್ಲಾ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷ ಕಾರ್ತಿಕ್ ನೇತೃತ್ವದಲ್ಲಿ ಹಾಗೂ ಅಭಿಮಾನಿಗಳು ಗರ್ಭಿಣಿಯರು ಹಾಗೂ ಬಾಣಂತಿಯರು ಮತ್ತು ಅವರ ಸಂಬಂಧಿಕರುಗಳಿಗೆ ಬೆಳಗಿನ ಉಪಹಾರವನ್ನ ಹಾಗೂ ಗಂಜಿಯನ್ನ ವಿತರಿಸಿದರು.
ಫೋನ್ ಮಾಡ್ತೀನಿ, ಟೈಮಿಂಗ್ಸ್ ಹೇಳ್ತೀನಿ ನಿಮಗೆ. ಹಾಂ, ತಲೆನೇ ಕೆಡಿಸ್ಕೊಬೇಡಣ, ನಾನು ಬರ್ತೀನಿ ಇವತ್ತು. ನಾನು ಫೋನ್ ಮಾಡಿ ನೋಡಿ ಒಟ್ಟಲ್ಲಿ ಹೋಗೋಣ. ಕಂಡು ನಿಮ್ಗೆ ಫೋನ್ ಮಾಡ್ತೀನಿ ಎಷ್ಟು ಗಂಟೆ ಬರಬೇಕು ಅಂತ. ಸಂಜೆ ನಾಲ್ಕು ಗಂಟೆ ಹಂಗೆ ಹೋಗೋಣ. ಹಾಂ, ಕಮ್ಟ ಇಲ್ಲಿಗೆ ಬರೋ, ಬಾ ಇಲ್ಲಿಗೆ.
ನಂತರ ಮಾತನಾಡಿದ ಕಾರ್ತಿಕ್, ಉಪಮುಖ್ಯಮಂತ್ರಿ ಡಿಕೆಶಿ ಅವರ ಹುಟ್ಟುಹಬ್ಬದ ಅಂಗವಾಗಿ ನಗರದ ಮಿಮ್ಸ್ ಆವರಣದಲ್ಲಿರುವ ಮಮತೆಯ ಮಡಿಲು ನಿತ್ಯ ಅನ್ನ ದಾಸೋಹ ಕೇಂದ್ರದಲ್ಲಿ ಬೆಳಗಿನ ಉಪಹಾರ ಹಾಗೂ ಗಂಜಿ ವಿತರಿಸುವ ಮೂಲಕ ಮತ್ತು ನಗರದ ಸ್ವರ್ಣಸಂದ್ರದಲ್ಲಿರುವ ಪ್ರೇರಣಾ ಅಂಧರ ಶಾಲೆಯ ಮಕ್ಕಳಿಗೂ ಸಹ ಸಿಹಿ ಹಾಗೂ ಊಟ ವಿತರಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿದ್ದೇವೆ. ಡಿಕೆ ಶಿವಕುಮಾರ್ ಅವರಿಗೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನ ಲಭಿಸುವ ಅವಕಾಶ ಸಿಗಲಿ ಅಂತ ಶುಭ ಕೋರಿದರು.
ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅವರು ಆದಷ್ಟು ಬೇಗ ಮುಖ್ಯಮಂತ್ರಿ ಸ್ಥಾನವನ್ನು ಪಡೀಲಿ. ನಮ್ಮ ಜನಾಂಗಕ್ಕೆ ಸ್ಟ್ರಾಂಗ್ ಪ್ರಬಲ ವ್ಯಕ್ತಿ ಅಂದರೆ ಅವರೇ. ಈಗ ನಡೀತಾ ಇರುವಂಥ ಅನಾಚಾರ್ಯಗಳೆಲ್ಲ ನೋಡ್ತಾ ಇದ್ದರೆ ಇಂಥ ಟ್ರಬಲ್ ಶೂಟರ್ ಬರಲಿಲ್ಲ ಅಂತ ಅಂದರೆ ಇದನ್ನೆಲ್ಲ ನಾವು ಮೆಟ್ಟಿ ನಿಲ್ಲಕ್ಕಾಗಲ್ಲ. ಆದಷ್ಟು ಬೇಗ ಅವರು ಮುಖ್ಯಮಂತ್ರಿ ಆಗಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಕೋರ್ಕೋತೀನಿ.
ನಗರಸಭೆ ಸದಸ್ಯ ಟಿಕೆ ರಾಮಲಿಂಗಯ್ಯ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಕಾಂಗ್ರೆಸ್ ಪಕ್ಷವನ್ನ ಡಿಕೆಶಿ ಕಟ್ಟಿ ಬೆಳೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ಡಿಕೆಶಿ ಅವರು ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸುವ ಅವಕಾಶ ಸಿಗಲಿ, ಅವರಿಗೆ ಆಯಸ್ಸು ಆರೋಗ್ಯ ಭಾಗ್ಯವನ್ನ ತಾಯಿ ಚಾಮುಂಡೇಶ್ವರಿ ಕರುಣಿಸಲಿ ಅಂತ ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ಪ್ರಾರ್ಥಿಸಿದರು.
ನಮ್ಮ ನೆಚ್ಚಿನ ನಾಯಕರು, ಕಾಂಗ್ರೆಸ್ ಪಕ್ಷದ ಆಧಾರ ಸ್ತಂಭವಾದಂಥ ಭಾವಿ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಜನರಲ್ ಹಾಸ್ಪಿಟಲ್ ಮಮತೆ ಮಡಿಲಿನಲ್ಲಿ ಬಾಣಂತಿಯರಿಗೆ ಮತ್ತು ಮಕ್ಕ ಪೇಷಂಟ್ಗಳಿಗೆ ಹಣ್ಣು ಮತ್ತು ಗಂಜಿ ಮತ್ತು ಪೊಂಗಲನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಕಾರ್ತಿಕ್, ಲಕ್ಷ್ಮೀಕಾಂತ್, ಶ್ರೀಕಾಂತ್, ಮಧುಸೂದನ್, ಶ್ರೀನಿವಾಸ್ ಎಲ್ಲರೂ ಜೊತೆಗೂಡಿ ಮಧು ಎಲ್ಲರೂ ಸೇರಿ ಈ ದಿವಸ ನಮ್ಮ ನಾಯಕರ ನೆಚ್ಚಿನ ನಾಯಕರಂತ ಡಿ ಕೆ ಶಿವಕುಮಾರ್ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿನ ಭಗವಂತ ಕರುಣಿಸಲಿ ಅಂತ ಹೇಳ್ತಾ, ಅವ್ರ ಮುಂದಿನ ಮುಖ್ಯಮಂತ್ರಿ ಸ್ಥಾನ ಸುಲಲಿತವಾಗಿ ಸಿಗಲಿ ಅಂತ ಹೇಳ್ತಿ ಮಂಡ್ಯ ಜನತೆ ಪರವಾಗಿ, ತಮ್ಮಗಳ ಪರವಾಗಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಲಕ್ಷ್ಮೀಕಾಂತ್, ಶ್ರೀಕಾಂತ್, ಮಧುಸೂದನ್, ಶ್ರೀನಿವಾಸ್, ಮಮತೆಯ ಮಡಿಲು ಅನ್ನದಾಸೋಹ ಕೇಂದ್ರದ ಮಂಗಲ ಯೋಗೇಶ್ ಸೇರಿದಂತೆ ಇತರರು ಭಾಗವಹಿಸಿದರು.
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದ ವಿವೇಕಾನಂದ ಅವರು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರನ್ನ ಮಂಡ್ಯದಲ್ಲಿ ಭೇಟಿ ಮಾಡಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮಾಹಿತಿ ಮತ್ತು ತಂತ್ರಜ್ಞಾನ ವಿಭಾಗದ ಜಿಲ್ಲಾಧ್ಯಕ್ಷ ಟಿಆರ್ ನವೀನ್ ಕುಮಾರ್, ಡಾಕ್ಟರ್ ಆದರ್ಶ, ಒಕ್ಕಲಿಗರ ಸಂಘದ ತಿಮ್ಮೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನಿವೃತ್ತ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರಾದ ಸುಮಾರು ತೊಂಬತ್ತೆರಡು ವರ್ಷ ವಯಸ್ಸಿನ ಹಿರಿಯ ಪುರುಷ ನಾಗರಿಕರೊಬ್ಬರು ಪ್ರಾಸ್ಟೇಟ್ ಗ್ರಂಥಿ ದೊಡ್ಡದಾಗಿ ಬೆಳೆದಿದ್ದ ಕಾರಣ ಮೂತ್ರ ಹಿಡಿದಿಟ್ಟುಕೊಳ್ಳುವ ಹಾಗೂ ಮೂತ್ರ ವಿಸರ್ಜನೆ ಕ್ಲಿಷ್ಟಕರವಾಗುವ ಸಮಸ್ಯೆಯನ್ನು ಎದುರಿಸ್ತಾ ಇದ್ರು. ಇವರಿಗೆ ಛೇದನ ಮಾಡದೆ ಅತ್ಯಾಧುನಿಕ ಹೋಲೆಪ್ ಕಾರ್ಯವಿಧಾನದ ಮೂಲಕ ಶಸ್ತ್ರಚಿಕಿತ್ಸೆ ನೆರವೇರಿಸಿ ಗುಣಪಡಿಸಲಾಗಿದೆ ಅಂತ ನಗರದ ಮಣಿಪಾಲ್ ಆಸ್ಪತ್ರೆಯ ತಜ್ಞ ವೈದ್ಯರಾದ ಡಾಕ್ಟರ್ ದಿನೇಶ್ ಕುಮಾರ್ ತಿಳಿಸಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೋಗಿ ಎರಡು ತಿಂಗಳಿನಿಂದಲೂ ಈ ಸಮಸ್ಯೆ ಎದುರಿಸ್ತಾ ಇದ್ರು. ಅವರು ಸ್ವಾತಂತ್ರ್ಯ ದಿನದಂದು ಮಕ್ಕಳಿಗೆ ಕಿವಿಮಾತು ಹೇಳುವ ಕಾರ್ಯಕ್ರಮದಲ್ಲಿ ಸತತವಾಗಿ ಪಾಲ್ಗೊಳ್ಳುತ್ತಾ ಇದ್ದು, ಸಮಸ್ಯೆ ಕಾರಣ ಕೃತಕ ನಳಿಕೆ ಮೂಲಕ ಮೂತ್ರ ವಿಸರ್ಜಿಸುವ ಅನಿವಾರ್ಯ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಎಲ್ಲಿ ಈ ಅವಕಾಶ ತಪ್ಪಿ ಹೋಗುವುದೋ ಎನ್ನುವಂತಹ ಆತಂಕದಲ್ಲಿದ್ದರು. ಹೀಗಾಗಿ ತಮ್ಮ ಆಸ್ಪತ್ರೆ ಸಂಪರ್ಕಕ್ಕೆ ಬಂದಾಗ ಅವರಿಗೆ ಹಿರಿಯ ವಯಸ್ಸಿನವರಾದರೂ ಲೇಸರ್ ಪ್ರಾಸ್ಟೆಟೆಕ್ಟಮಿ ವಿಧಾನದ ಮೂಲಕ ಪ್ರಾಸ್ಟೇಟ್ ಗ್ರಂಥಿಯಲ್ಲಿದ್ದ ಅನಗತ್ಯ ಅಂಶಗಳನ್ನು ತೆಗೆದುಹಾಕಲಾಗಿದೆ. ಸಾಂಪ್ರದಾಯಿಕ ಶಸ್ತ್ರಚಿಕಿತ್ಸಾ ವಿಧಾನದಲ್ಲಿ ಹೊಟ್ಟೆ ಬಳಿ ಛೇದನ ಮಾಡುವುದು ಅನಿವಾರ್ಯವಾಗುತ್ತೆ. ಆದರೆ ಈ ನೂತನ ವಿಧಾನದಲ್ಲಿ ಆ ರೀತಿ ಮಾಡದೆ ಕೇವಲ ಪ್ರಾಸ್ಟೇಟ್ ಹೋಲ್ಮಿಯಂ ಲೇಸರ್ ವಿಧಾನದ ಮೂಲಕ ಶಸ್ತ್ರಚಿಕಿತ್ಸೆ ನಡೆಸಿದ್ದು, ಈಗ ಇವರು ಗುಣಮುಖರಾಗಿದ್ದು ಎಲ್ಲರಂತೆ ಸಹಜ ಜೀವನ ನಡೆಸ್ತಾ ಇದ್ದಾರೆ. ಇದು ಕನಿಷ್ಠ ಅಪಾಯಕಾರಿ ವಿಧಾನವಾಗಿದೆ ಅಂತ ಮಾಹಿತಿ ನೀಡಿದ್ರು.
ಆ ಒಂದು ninety two year old gentleman who was a retired teacher, he was in Mangalore Mangalore ಒಂದು ವಿಲೇಜಲ್ಲಿ was a retired teacher. And ಅವ್ರಿಗೇನಾಯ್ತಂದರೆ he developed unable to pass urine, urine complete block ಆಗಿ then he went to near by doctor. ಅವರು they put a catheter, urine pipe ಹಾಕಿ ಅದನ್ನು ಯೂರಿನ್ನ ಡ್ರೈನ್ ಮಾಡ್ತಾಯಿದ್ರು. ಸೊ ಅವರು ಮತ್ತೆ ಯೂರಿನ್ನು ಪೈಪ್ ತೆಗೆದ ಮೇಲೆ ಅವ್ರಿಗೆ ಮತ್ತೆ ಯೂರಿನ್ ಮಾಡೋಕ್ಕಾಗಿಲ್ಲ. ಮತ್ತೆ ಅವರು ಯೂರಿನ್ ಪೈಪ್ ಹಾಕಿ ಅದನ್ನು ಏನಕ್ಕೆ ಹಂಗೆ ಆಗ್ತಾಯಿದೆ ಅಂತ ಅವರು ಸ್ಕ್ಯಾನ್ ಮಾಡಿದಾಗ ಅದರಲ್ಲಿ ಅಲ್ಟ್ರಾಸೌಂಡಲ್ಲಿ ಪ್ರಾಸ್ಟ್ರೇಟ್ ಎನ್ಲಾರ್ಜ್ ಆಗಿ ತುಂಬ ದೊಡ್ಡದಾಗಿ ಆ, ನೂರ ಆಲ್ಮೋಸ್ಟು ನೂರ ನಲವತ್ತು ಐವತ್ತು ಸಿ ಸಿ ಆಗಿ, ನಾರ್ಮಲ್ ಪ್ರಾಸ್ಟ್ರೇಟು ಒಂದು ಹದಿನೈದರಿಂದ ಇಪ್ಪತ್ತು ಸಿ ಸಿ ಇರುತ್ತೆ. ಇದು ಆಲ್ಮೋಸ್ಟ್ ಒಂದು ಟೆನ್ ಟೈಮ್ಸ್ ಎನ್ಲಾರ್ಜ್ ಆಗಿ ಅದು ಯೂರಿನ್ ಪೈಪ್ ಒಳಗಡೆ ಬೆಳ್ಕೊಂಡು ಕಂಪ್ಲೀಟ್ ಯೂರಿನ್ ಬ್ಲಾಕ್ ಮಾಡಿ ಅವರು ಪೈಪ್ ಮೇಲೆ ಇದ್ದರು. ಆಮೇಲೆ ಅವರು ಅಲ್ಲಿ ಲೋಕಲ್ ಡಾಕ್ಟ್ರು ಕೇಳಿದಾಗ ಏಜ್ ಆಗಿರೋದ್ರಿಂದ ರೆಗ್ಯುಲರು ಕನ್ವೆನ್ಷನಲ್ ಟ್ರೀಟ್ಮೆಂಟ್ ಏನಂದರೆ ಕರೆಂಟಲ್ಲಿ ಮಾಡುವಂಥ ಒಂದು ಟಿ you are P ನಿಮಗೆ ರಿಸ್ಕ್ ಇದೆ ಅಂತ ಅವ್ರಿಗೆ ಹೇಳಿದರು. ಆವಾಗ ಅವರಿಗೆ ಗೊತ್ತಾಯಿತು ಇಲ್ಲಿ ಮೈಸೂರಲ್ಲಿ ಇದು ಲೇಸರ್ ಮುಖಾಂತರ ಈ ಒಂದು ನ್ಯೂ ಟೆಕ್ನಾಲಜಿ ಯೂಸ್ ಮಾಡಿ, ಸೇಫ್ ಆಗಿರೋ ಟೆಕ್ನಾಲಜಿ ಯೂಸ್ ಮಾಡಿ ಇದನ್ನು ಈ ಒಂದು ಗೆಡ್ಡೆನ ತೆಗಿಬೋದು ಅನ್ನೋದು ಅವ್ರಿಗೆ ಗೊತ್ತಾದ ಮೇಲೆ ಅವರು ನಮ್ಮಲ್ಲಿ ಮೈಸೂರಿಗೆ ನಮ್ಮ ಹಾಸ್ಪಿಟ್ಲಿಗೆ ಬಂದು ನಾನು ನೋಡಿದಾಗ ಅವ್ರಿಗೆ ತೊಂಬತ್ತೆರಡು ವರ್ಷ, ಅವ್ರಿಗೆ ಬಿ ಪಿ ಮತ್ತು ಶುಗರ್ ಇತ್ತು, ಪ್ಲಸ್ ಹಾರ್ಟ್ ಪ್ರಾಬ್ಲಮ್ ಇತ್ತು. ಸೊ ಈ ಥರ ಎಲ್ಲ ಸಮಸ್ಯೆ ಇದ್ದು ಅದ್ರ ಜೊತೆಗೆ ಈ ಒಂದು ಯೂರಿನ್ ಪೈಪ್ ಹಾಕ್ಕೊಂಡು ಆಲ್ಮೋಸ್ಟ್ ಅವರು ಎರಡು ತಿಂಗಳಿಂದ ಯೂರಿನ್ ಪೈಪ್ನ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಆ ಒಂದು ಪ್ರಾಬ್ಲಮಿಂದ ಅವರು ಸಫರ್ ಮಾಡ್ತಾಯಿದ್ರು. ಸೊ ಆವಾಗ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಈ ಒಂದು ಲೇಸರ್ ಅಂದರೆ ಏನು, ಅದಕ್ಕೆ ಯಾವ ಥರ ಮಾಡ್ತೀವಿ ಅಂತ. ಈ ಒಂದು ಲೇಸರ್ ಟೆಕ್ನಾಲಜಿ ಏನಂದರೆ ಹೊಟ್ಟೆ ಕಟ್ ಮಾಡದೆ, ಏನು ತೂತ ಮಾಡದೆ ಥ್ರೂ ಯೂರಿನ್ ಪೈಪಿಂದ ಮಾಡುವಂಥ ಒಂದು ಇದು ಶಸ್ತ್ರಚಿಕಿತ್ಸೆ. ಇದನ್ನು ನಾವೇನು ಮಾಡ್ತೀವಿ, ಅನಸ್ತೀಶ, ಅಂಡರ್ ಅನಸ್ತೀಶ ಅಂದರೆ ಸ್ಪೈನಲ್ ಅನಸ್ತೀಶದಲ್ಲಿ ಮಾಡುವಂಥ ಒಂದು ಪ್ರೊಸೀಜರ್ ಇದು. ಸ್ಪೈನಲ್ ಅನಸ್ತೀಶಿಯಾದಲ್ಲಿ ಥ್ರೂ ಯೂರಿನರಿ ಪ್ಯಾಸೇಜ್ ಮುಖಾಂತರ ಅದನ್ನು ಲೇಸರ್ನ ಯೂಸ್ ಮಾಡಿ ಅದನ್ನು ನಾವು ಗೆಡ್ಡೆನ ಸ್ಕ್ರೇಪ್ ಔಟ್ ಮಾಡಿ ಸಕ್ಔಟ್ ಮಾಡೋದು. ಸೊ ಮುಂಚೆ ಎಲ್ಲ ಇದನ್ನು ಇಲ್ಲ ಓಪನ್ ಮಾಡಿ ಇಲ್ಲ ಕರೆಂಟ್ ಮುಖಾಂತರ ಟಿ you are P ಮುಖಾಂತರ ಮಾಡಬೇಕಾಗೋದು. ಈ ಕರೆಂಟ್ ಮುಖಾಂತರ ಮಾಡಿದಾಗ ಕೆಲವು ಸಮಸ್ಯೆಗಳು ಗೊತ್ತಾಗತ್ತೆ, ಬರ್ಬೋದು. ಎಸ್ಪೆಷಲಿ ವಯಸ್ಸಾಗಿದ್ದಾಗ ಈ ಕರೆಂಟ್ ಯೂಸ್ ಮಾಡಿ ಅದರಲ್ಲಿ ನಾವು ಗ್ಲೈಸಿನ್ ಅಂತ ಯೂಸ್ ಮಾಡ್ತೀವಿ, ಇಲ್ಲ ವಾಟ್ರ್ ಯೂಸ್ ಮಾಡ್ತೀವಿ. ಸೊ ಗ್ಲೈಸಿನ್ ಯೂಸ್ ಮಾಡಿದಾಗ ಆ ಒಂದು ಫ್ಲೂಯಿಡು ಬಾಡಿಗೆ ಅಬ್ಸರ್ವ್ ಆಗಿ ಹಾರ್ಟ್ ಮೇಲೆ ಒತ್ತಡ ಬೀಳುತ್ತೆ. ಸೊ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಆ ಒಂದು ಟಿ you are P ಮಾಡಿದಾಗ ನಮಗೆ ಟೈಮ್ ಲಿಮಿಟ್ ಇರುತ್ತೆ.
ಈ ಸುದ್ದಿಗೋಷ್ಠಿಯಲ್ಲಿ ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿ ಮುಖ್ಯಸ್ಥರಾದ ಡಾಕ್ಟರ್ ಉಪೇಂದ್ರ ಶೆಣೈ ಹಾಜರಿದ್ದರು.